ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಆರೋಪ, ಯೂಟ್ಯೂಬರ್ ಸಮೀರ್ ವಿರುದ್ಧ ಡಿಜಿ ಐಜಿಪಿಗೆ ದೂರು, ಕ್ರಮಕ್ಕೆ ತೇಜಸ್ ಗೌಡ ಒತ್ತಾಯ. ವಿಧಾನಸಭೆಯಲ್ಲಿ ಹಲವು ವಿಧೇಯಕಗಳ ಮಂಡನೆ, ಜನಸಂದಣಿ ನಿಯಂತ್ರಣ, ಅಕ್ರಮ ಗಣಿ ನಿಯಂತ್ರಣ ವಿಧೇಯಕ ಅಸ್ತು, ಗೃಹ ಸಚಿವ ಪರಮೇಶ್ವರ್ ಮಂಡನೆ. ಕಲಾಪದಲ್ಲಿ ತುಂಗಭದ್ರಾ ಡ್ಯಾಂ ವಿಚಾರ ಚರ್ಚೆ, ವಿಷಯ ಪ್ರಸ್ತಾಪಿಸಿದ ಶಾಸಕ Janardhana Reddy. T B dam gate cut ಆಗಿದ್ದ ಬಗ್ಗೆ ಡಿಕೆಶಿ ಉತ್ತರ. ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿನಿ ವರ್ಷಿತ ಕೊಲೆ ಪ್ರಕರಣ, ಮೃತಳ ಕುಟುಂಬಸ್ಥರಿಗೆ ಒಟ್ಟು ಐದು ಲಕ್ಷ ಪರಿಹಾರ ನೀಡಿದ್ದೇವೆ, ಆರೋಪಿ ವಿರುದ್ಧ ಕಠಿಣ ಕ್ರಮ ಎಂದ ಸಚಿವ ಡಿ ಸುಧಾಕರ್. ಒಳ ಮೀಸಲಾತಿ ವಿರೋಧಿಸಿದ ಅಲೆಮಾರಿ ಜನಾಂಗ ದಯಾಮರಣಕ್ಕೆ ಅವಕಾಶ ಕೊಡಿ ಅಂತ ಸಿಎಂಗೆ ಮನವಿ. ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮೂಲಕ ಆಕ್ರೋಶ.